ಬಂದ್ಲು ಬಂದ್ಲು ಬಂದ್ಲು. ಲಕ್ಷ್ಮಕ್ಕ ಯಾವಾಗ ಬಂದ್ಲ ಯವ್ವ? ಯವ್ವ ಲಕ್ಷ್ಮಕ್ಕ, ಯಾರ್ಯಾನ್ ಕರ್ದಿ ಯವ್ವ ನಿಮ್ಮ ಮನಿಗೆ? ಆ ನಮ್ಮ ಅಕ್ಕ ನೋಡಿ ಬಬ್ಲಿಕ್ ಆಗಂಗಿಲ್ಲ. ಅರೆ ಲಕ್ಷ್ಮೀಂದು ಅಕ್ಕ, ತಿರ್ಕಂದ ಅಣ್ಣಗ ಯಾವಾಗ ಬರ್ತಾರು? ಹಾ, ಹೆಚ್ಚಿನ ಅವಸರದಲ್ಲಿದ್ದೀರಿ ಬಿಡುವ, ರೊಕ್ಕ ಡಬಲ್ ಆಗಿ ಬರಾಕತ್ತೈತಿ. ಒಟ್ಟು ತಡ್ಕರಿ, ತಾದಷ್ಟು ಮನುಷ್ಯ ಬಾತತಂತ. ಯವ್ವ ಎಲ್ಲಾರು ಒಟ್ಟು ತಣ್ಣಗಿರ್ರಿ. ಯಾವ್ದ ಜೀಪ್ ಬಂದು ನಿಲ್ತ ಬಾಗಲ್ದಾಗ, ರೊಕ್ಕನು ಜೀಪ್ನಾಗ ಇಟ್ಕೊಂಡ್ ಬಂದಾರ. ಬಾಳ್ ನೋಡು, 80,000 ರೂಪಾಯಿ. ಮತ್ತ ತಿರುಕುನ್ ಕೈಯಾಗ ಪೊಲೀಸರು ಕೆಲಸ ಮಾಡ್ತಾರ. ಯವ್ವ, ತಿರುಕುನ್ ಕಂಪನಿ ದೊಡ್ಡದಾಯ್ತು ಬಿಡು. ಅರೇ ರೇಣುಂದು ಅಕ್ಕ, ನಮ್ದಕ್ಕ ರೊಕ್ಕ ಡಬಲ್ ಮಾಡಕ್ ಕೊಟ್ಟಿದ್ದ ಮತ್ತ ಪೊಲೀಸ್ ಅವ್ರಗ ಗೊತ್ತಾಗೈತೇನ್ರಿ? ನಮ್ಗ ಹಿಡ್ಕೊಂಡ್ ಹೋಗಾಕ್ ಬಂದಾರ ನೋಡ್ರಿ ಮತ್ತ. ಅಲ್ಲ ಪತವ, ರೊಕ್ಕ ಡಬಲ್ ಮಾಡೋ ಮುಂದಾಗ ವಿಚಾರ ಮಾಡ್ಬೇಕಾಗಿತ್ತು. ಈಗ ತಲೆ ಕೆಡಿಸ್ಕೊಂಡು ಏನ್ ಮಾಡ್ತಿದಿ? ಸುಮ್ಮನೆ ನಿಂತ್ಕೋ. ನಮಸ್ಕಾರ ರೀ ಸರ್.
ಹಾ ಹಾ, ನಮಸ್ಕಾರ ರೀ. ಇಲ್ಲಿ ಲಕ್ಷ್ಮಕ್ಕ, ಪಾರಕ್ಕ, ಮೀನಾಕ್ಷಕ್ಕ, ಇನ್ನೊಬ್ರು ಹಾ ಪಾತಕ್ಕ ಅಂದ್ರ ಯಾರ್ಯಾರ್ರೀ?
ಸರ, ಲಕ್ಷ್ಮಕ್ಕ ಅಂದ್ರ ನಾನ ರೀ, ಮೀನಾಕ್ಷಕ್ಕರ ಅಂದ್ರ ನಾನ್ ರೀ ಸರ, ಪಾರಕ್ಕ ಅಂದ್ರ ನಾ ರೀ ಸರ. ನಮ್ದಕ್ಕ ಹೆಸರ ಫಾತಿಮಗ ನೋಡ್ರಿ ಸರ.
ಇನ್ನೊಬ್ರು ಅದಾರಲ್ರಿ, ಅವ್ರ ಯಾರು?
ನನ್ನ ಹೆಸರು ರೇಣವ್ ಅಂತ ಹೇಳ್ರಿ ಸರ. ನಮ್ಮ ಮನಿ ಇಲ್ಲೇ ಹಿಂದ ಐತ್ರಿ.
ಓಹೋ, ಹೌದನ್ರಿ. ಹಾ ಆಯ್ತು. ಮತ್ತ ತಿರುಕಪ್ಪ ಪರಿಚಯ ಅದಾನನ್ರಿ ನಿಮ್ಗ?
ತಿರ್ಕಪ್ಪ ಸರ, ನಮ್ಮ ಹಳೆ ಆಗ್ಬೇಕ್ರಿ ಅವ. ಹ್ಞೂನ್ರಿ ಸರ, ನನಗೂ ಹಳೆನ ಆಗ್ಬೇಕ್ ನೋಡ್ರಿ ಸರ. ನನಗರ ಜೀವ ತಮ್ರಿ ಅವ. ನಮ್ದಕ್ಕ ಬಿ ಮತ್ತ ತಮ್ಮಾಗ ಆಗ್ಬೇಕ್ ನೋಡ್ರಿ ಸರ. ನಮಗಂತ್ರಿ ಏನ್ ಹತ್ತಿಲ್ಲ ಒಂದಿಲ್ ಬಿಡ್ರಿ ಸರ. ಆದ್ರ ಕಣ್ಣೇನ್ ನೋಡು ನೋಡು ಅಂತ ಹೇಳಿ ದುಂಬಲ್ ಬೀಳ್ತಾನ್ರಿ, ರೊಕ್ಕದ ಆಸೆವು ತೋರಿಸ್ತಾನ. ಅದೆಲ್ಲ ಇರ್ಲಿ ರೀ ಸರ, ರೊಕ್ಕ ಕೊಟ್ಟ ಕಜಾನನ್ರಿ ನಮ್ ತಿರ್ಕಪ್ಪ. ಕೊಡ್ರಿ ಸರ, ಬಡ ಬಡ ಎನಿಸಿ. ಪೊಲೀಸ್ ಇವ್ರು ರೊಕ್ಕಕ್ಕ. ಯವ್ವ, ದೊಡ್ಡ ಕಂಪನಿ ಐತಿ ಬಿಡು. ಈಗ ಇದ್ದಿದ್ ಬಿದ್ದಿದ್ವೆಲ್ಲ ತಗೊಂಡ್ ಜಮಾ ಮಾಡಿ 1 ಲಕ್ಷ ಮಾಡಿ ಬಡ ಬಡ ಕೊಟ್ಟು ಬಿಡ್ಬೇಕು. ಎಲ್ಲಿದ ಚಿಮನ್ಯಾಗ ಕುಂತ್ರ ಮರಿ ಹಾಕ್ತಾವನ್ಬೆ. ಅಲ್ಲ, ನಾ ಕೊಟ್ಟಿದ್ದು ತಿರ್ಕನ್ ಕೈ ರೊಕ್ಕನ. ಆ ಈ ಹುಚ್ಚಿ ಪೆಲ್ಲಿ ಏನ್ ಗೊತ್ತೈತಿ ನಾ ಎಷ್ಟ್ ಕೊಟ್ಟೇನಿ ಎಷ್ಟಿಲ್ಲ ಅಂತ ಹೇಳಿ. ಹೇಳ ಮುಂದ 80,000 ರೂಪಾಯಿ ಕೊಟ್ಟೇನಂತ ಹೇಳ್ಬಿಡ್ತೇನಿ. 80,000ನ ಡಬಲ್ ಆಗಿ ಬರ್ತೈತಿ ಯವ್ವ ನನ್ ರೊಕ್ಕ. ಅರೇ ಅಲ್ಲ, ಆಗಲೇ ನೋಡ್ರಿ ಮತ್ತ ಪಾಪ ತಿರ್ಕಂದ ಅಣ್ಣನ ಮೇಲೆ ಎಷ್ಟ್ ಶಕ್ ಮಾಡಾಕ್ ಕುಂತಿದ್ವಿ ನೋಡ್ರಿ. ಮತ್ತ ಪೊಲೀಸ್ ಕೈಯಾಗ ರೊಕ್ಕಾಗ ಕೊಟ್ ಕಳ್ಸ್ಯಾರ, ಮತ್ತ ಕಳ್ಳರ್ಗೆ ತಗೋಬಾರ್ದಂತ ಹೇಳಿ. ಹೌದು, ಇಸ್ಕೊಂಡವ ತಿರ್ಕ ರೊಕ್ಕ. ಈಗ ರೊಕ್ಕದ ಇನ್ಕುರಿ ಮಾಡಾಕ ಪೊಲೀಸ್ ಬಂದಾನಂದ್ರ ಏನ ಮಸ್ಲ ಒಳಗೈತಿ ರೊಕ್ಕ ಇವ್ರದು ನನಗ ಅನಸ್ತತಿ. ಹೌದ್ರಿ, ನನಗಷ್ಟ ಯಾಕ ನಿಮಗೂ ಅನಸ್ತತಿ, ನನಗ್ ಗುರ್ತೈತಿ. ನಿಮಗ್ ಏನ್ ಅನಸ್ತತಿ ಅನ್ನೋದು ಪ್ಲೀಸ್ ಒಂದ್ ಕಮೆಂಟ್ ಹೇಳ್ರಿ.
ಥೋ, ಎಲ್ಲಾರು ಮನಸ್ನ್ಯಾಗ ಮಂಡ್ಗಿ ತಿನ್ನೋದ್ ಬಿಡ್ರಿ. ತಿರ್ಕಪ್ಪ ಒಟ್ ನಿಮಗ್ ಪರಿಚಯ ಅದಾನ. ನಿಮ್ಮಂತೇಲಿ ಏನಾರ ರೊಕ್ಕ ಪಕ್ಕ ಇಸ್ಕೊಂಡಾನನ್ರಿ?
ಓಹೋ, ಎನ್ಕ್ವೈರಿ ಮಾಡಿ ನಾವ್ ರೊಕ್ಕ ಎಷ್ಟು ಕೊಟ್ಟೇವೆ ಅಂತ ಹೇಳಿ ನಮ್ ಬಾಯ್ಲೆ ಕೇಳೇ ನಮಗ್ ಡಬಲ್ ಮಾಡ್ಕೊಡೋರು ಇವ್ರು. ಹ್ಞೂನ್ರಿ ಸರ, ನಿಮ್ಮ ಕಂಪನಿಗೆ ಕೊಟ್ಟೇವ್ರಿ 20,000 ರೂಪಾಯಿನ, ಇವತ್ತ ಡಬಲ್ ಆಗಿ ಬರ್ತೈತೆ ಅಂತ ಹೇಳಿದ್ದ. ಹೌದ್ ಹೌದ್ರಿ ಸರ, ನಾನು 10,000 ರೂಪಾಯಿ ಕೊಟ್ಟೇನ್ರಿ ಸರ. ನಾ ಒಂದು 80,000 ರೂಪಾಯಿ ಕೊಟ್ಟೇನ್ ನೋಡ್ರಿ. ನಮ್ದಕ್ಕ ಮತ್ತ 10,000 ರೂಪಾಯಿಗ ಕೊಟ್ಟೇನ್ ನೋಡ್ರಿ ತಿರ್ಕಂದ ಅಣ್ಣಾಗ.
ಹಾ, ಅನ್ಕೊಂಡೆ.
ನೀವೇನ್ರಿ ಪಾರಕರನ್ರಿ ನೀವ?
ಹ್ಞೂನ್ರಿ ಸರ, ನಾನ ರೀ ಪಾರಕ್ ಅಂದ್ರ. ನನ್ನ ಬಗ್ಗೆ ಎಲ್ಲ ಹೇಳಿರ್ಬೇಕಲ್ರಿ ತಿರ್ಕಪ್ಪ. ಅಯ್ಯ, ಊರ್ ಮಿಂಡ್ರಗಳಿಕಿ ಏನ್ ಊರಾಗ ದಾನ ಧರ್ಮ ಮಾಡಿ ಒಳೆ ಪರಿಚಯ ಅದ ಮಂದಿಗೆ. ಹಾ, ಈಕಿ ಬಗ್ಗೆ ಹೇಳ್ತಾನ ಪೊಲೀಸನ ಮುಂದೆ.
ನಿಮ್ದು 20, ನಿಮ್ದು 10, ನಿಮ್ದು 80, ನಿಮ್ದು 10.
ಹ್ಞೂನ್ರಿ ಸರ.
ಒಟ್ಟ ಈಗ ನಿಮ್ಮನ್ನ ನಾಲ್ಕು ಮಂದಿ ಹಿಡಿದ್ರ 200 ಮಂದಿ ಆದ್ರ.
ನಿಮ್ ಕಂಪನಿ ಮೆಂಬರ್ಶಿಪ್ ಸರ್ ನಮ್ದು? ಯವ್ವ, ನಾ ಅಂತೂ ಎಲ್ಲರ್ಕಿಂತ ಹೆಚ್ಚಿಗೆ ರೊಕ್ಕ ಕೊಟ್ಟನಿ. ನಂದಂತ್ರು ಹೆಸರು ಮೆಂಬರ್ಶಿಪ್ ಮ್ಯಾಗ ಮ್ಯಾಲೆ ಇರ್ತತ್ ನೋಡು.
ಅಕ್ಕಾರ, ಯಾ ಮೆಂಬರ್ಶಿಪ್ಪಿಂದ ಮಾತಾಡಕ್ ಕುಂತಿಲ್ರಿ ನಾನ. ತಿರ್ಕಪ್ಪ ರೊಕ್ಕ ಇಸ್ಕೊಂಡವ್ರು ಒಟ್ಟ 200 ಮಂದಿ ಆದ್ರಿ ಈಗ.
ಹೌದನ್ರಿ? ಈಗ ಉಷ್ಟ್ರದ್ದು ಡಬಲ್ ಮಾಡಿ ಕೊಟ್ಕೊಂತ ಬರಾಕತ್ತೀರ.
ಯಾರ್ ಮಾಡ್ಬೇಕ್ರಿ ಡಬಲ್?
ನಮ್ಮೆಲ್ಲ ರೊಕ್ಕ ರೀ ಸರ.
ಅಕ್ಕಾರ, ನಿನ್ನೊಂದು ಊರ್ ಹೊರಗ ಹಾಳ್ ಬಿದ್ದ ಮನಿನ ರೇಡ್ ಮಾಡೇವಿ. ಅಲ್ಲಿ 16 ಮಂದಿ ಸಿಕ್ಕಾರ್ರಿ ಇಸ್ಪೇಟ್ ಆಡಾರ.
ಹಾ, 16 ಮಂದಿರ ಇಸ್ಪೇಟ್ ಆಡೋರು? ಅಲ್ರಿ ಸರ, ಅವ್ರ ರೊಕ್ಕ ಅವ್ರ ಮಾತು. 16 ಮಂದಿರ ಆಡವಲ್ರಿ, 20 ಮಂದಿರ ಆಡವಲ್ರಿ. ಅದನ್ ತಗೊಂಡ ನಾವೇನ್ ಮಾಡ್ಬೇಕ್ರಿ ಸರ? ಅರೇ ಪೊಲೀಸ್ ಅಣ್ಣ ಅಂದ ಏನ ಕುತ್ಕ ತಂದಾರ್ರಿ ನಮ್ದ ಕುತ್ತಿಗೆಗ.
ಅಲ್ರಿ, ಎಂತ ಹುಚ್ಚ ತಲಿ ಅದಾವ್ರಿ ನಿಮ್ಮವ. ಹಾ, ಯಾರ ಯಾಕೆ ಆಡ್ವಲ್ರಕ್ಕಂತಿರಲ್ಲ, ನಿಮ್ ರೊಕ್ಕ ಒಯ್ದು ಆಡ್ಯಾರ.
ಸರ, ಏನ್ ಹೇಳಕ್ ಕುಂತೀರಿ ನೀವು? ನಮ್ ರೊಕ್ಕ ಒಯ್ದು ಅವ್ರ ಯಾಕೆ ಆಡ್ತಾರ್ರಿ? ಏನ್ ಹೇಳಕ್ ಕುಂತೀರಿ ಸರ? ನಮ್ ರೊಕ್ಕ ಅವ್ರಿಗೆ ಯಾರು ಕೊಟ್ರಿ ಸರ? ಅರೇ ಹರಾಮಿಂದ ತಿರ್ಕಾಗ ಒಯ್ದ ನಮ್ದ ರೊಕ್ಕಾಗ ಉಡಾಯ್ಸಾರ ನೋಡ್ರಿ. ವಾಹ್, ಕ್ಯಾ ಸೀನ್ ಹೇ! ನೋಡಾಕ ಎರಡ್ ಕಣ್ ಸಾಲ್ವಲ್ದ. ಆ ಎಲ್ಲ ಬೇಕಿ ಕೂಡಿ ರೊಕ್ಕ ಎಣಸಕ್ಕರ್ದಾರ ನನ್ನ ರೊಕ್ಕನ.
ನಾ ಹೇಳೋದು ಚಂದಾಗಿ ಕೇಳಿಸ್ಕೊರಿ. ಹಾ, ನೀವು ತಿರ್ಕನ್ ಕೈಯಾಗ ಡಬಲ್ ಮಾಡಕ್ ಕೊಟ್ಟಿದ್ರೋ ಇಲ್ಲೋ ರೊಕ್ಕನ?
ಹ್ಞೂನ್ರಿ ಸರ, ತಿರ್ಕ ಬಂದು ಹಿಂಗೈತಿ ಎತ್ತಿ ಒಂದು ಕಂಪನಿ ಅಂದ ನೆಂಬಿ 20,000 ಕೊಟ್ಬಿಟ್ಟಾರಿ ಸರ. ಸರ, 10,000 ರೂಪಾಯಿ ನಮ್ಮ ಹುಡುಗಿಗೆ ಸಾಲಿಗೆ ಹೆಸರು ಹಚ್ಚದ್ರಿ ಸರ. ಅದು ಡಬಲ್ ಮಾಡ್ದೆ ನಂದಿದ್ಕ ನಾನು ಕೊಟ್ಟೇನ್ರಿ. ಯಪ್ಪ ಪೊಲೀಸ್ರ, ಕಟ್ಟೆಗ್ ನೀರ್ ಬೀಳಂಗ ಗಂಡ ಹೆಂಡತಿ ದುಡಿದು ಇಟ್ಟಿದ್ರಿ ಕೂಡಿಸ್ಕೊಂಡು ಮುಪ್ಪಿನ ಕಾಲಕ್ಕ, ಅದನ್ನ ನೆಂಬಿ ಕೊಟ್ಬಿಟ್ಟೇನ್ರಿ ಸರ. ಹೆಂಗಾರ ಮಾಡ್ರಿ, ಏನಾರ ಮಾಡ್ರಿ ಸರ, ನಮ್ ರೊಕ್ಕ ನಮಗ್ ಕೊಡಸ್ರಿ. ಅರೇ ಪೊಲೀಸ್ ಅಂದ ಅಣ್ಣಾರ, ನಮ್ದಕ್ಕ ಸಂಘದಾಗ ಲೋನ್ ತಗಸಿ ಕೊಟ್ಟೇನ್ ನೋಡ್ರಿ. ಮತ್ತ ನಮ್ದಕ್ಕ 1 ರೂಪಾಯಿಗ ತಕೊಂಡಿಲ್ಲ ರೀ, ಎಲ್ಲ ಅವ್ರ ಮುಂಡಿಗೆ ಹಾಕೇನ್ರಿ.
ಹೌದು, ರೇಣಕ್ಕರ್ ಯಾಕೆ ಕೊಟ್ಟಿಲ್ಲ ರೊಕ್ಕನ?
ಹೋಗ್ರಿ ಸರ, ನನ್ನೇನ ಹುಚ್ಚಿ ಮಾಡಿರನ? ಏಟರ ಆಟ ನಾನು ಎಜುಕೇಶನ್ ತಗೊಂಡನಿ, ಡಬಲ್ ಮಾಡೋದಂತ್ರಿ ಯಾರ್ ಮಾಡ್ತಾರ್ರಿ ಸರ? ಎಲ್ಲ ಹುಚ್ಚಕತಿ ಅಲ್ರಿ ಸರ. 10 ಮಕ್ಕಳ ಕೈಯಾಗ 10 ರೂಪಾಯಿ ಕೊಡಾಕ 16 ಸರ ವಿಚಾರ ಮಾಡ್ತೇವಿ. ಅಂತದ್ ಕುತ್ಕೊಂಡು ಯಾವ್ದ ಒಂದು ಬಿಡಾಡಿ ಮೂಳಿ ಬಂದು ಡಬಲ್ ಮಾಡ್ತೀನಿ ತ್ರಿಬಲ್ ಮಾಡ್ತೀನಿ ಅಂದ್ರ ನಾ ಯಾಕ್ ಕೊಡಾಕ್ ಹೊಕ್ಕನ್ರಿ ರೊಕ್ಕನ? ಎಲ್ಲ ಕೊಜ್ಜ ತಣ್ಣಗ ನೀ ಕೊಡಾಕತ್ತಿದ್ದಿ ರೊಕ್ಕನ, ನಿನ್ನ ಬಿಡಿಸಿ ನಾ ಕೊಟ್ನಲ್ಲ, ಅದ ನಾ ಮಾಡಿದ ತಪ್ಪ.
ಅಲ್ರಿ ಅಕ್ಕಾರ, ನಿಮಗಿಷ್ಟು ನಾಲೆಜ್ ಐತಿ, ಅದನ್ನ ಇವ್ರಿಗೆಲ್ಲ ತಿಳಿಸಿ ಹೇಳ್ಬಾರ್ದನ್ರಿ ನೀವ?
ಹೋಗ್ರಿ ಸರ, ಒಳ್ಳೆ ಹೇಳಿದ್ರಿ. ನನ್ನಂತ ಎಜುಕೇಶನ್ ಹೆಣ್ಮಗಳದು ಮಾತು ಇಂತಾರ ಕೇಳೋದಿಲ್ರಿ. ಇವ್ರಿಗೇನ್ರಿ ಸರ, ದುಡುದು ಗಳಿಸಿ ಶ್ರೀಮಂತರಾಗವ್ರಲ್ರಿ. ಒಂದ್ ಒಮ್ಮಿಂದೊಮ್ಮಿಕ್ಲೆ ಸ್ವೈ ಅಂತ ಶ್ರೀಮಂತರಾಗಾರ್ರಿ ಇವ್ರ. ಅದೇನ ಅಂತಾರಲ್ರಿ ಸರ, ಅನ್ಎಜುಕೇಟೆಡ್ ಫೆಲೋ ಅವ್ರು ನೋಡ್ರಿ ಸರ ಇವ್ರು.
ಕಲ್ಕೋರಿ, ಅವ್ರ ಅಕ್ಕಾರ್ಗೆ ಎಷ್ಟು ಬುದ್ಧಿ ಐತಿ, ನಿಮ್ ಬುದ್ಧಿ ಎಲ್ಲಿಟ್ಟಿದ್ರಿ? ನಿಮ್ಮ ಅಂತೂ ರೊಕ್ಕ ಹೊಳ್ಳಿ ಬರೋದು ಡೌಟ.
ಯವ್ವ, ಹಂಗ ಅನ್ಬೇಡ್ರಿ ಸರ. ಅತ್ತಿದ್ ಒಯ್ದು ಹಳ್ಯಾಗ ದಾನ ಮಾಡಿದ್ರಂತ ಹಂಗ ಆಕತ್ರಿ ನಂದು. ನಂದ್ ಏಟಿತ್ತ ಆಟ ರೊಕ್ಕ ಕೊಡ್ರಿ ಸರ ಹೊಳ್ಳಿ. ಯಾ ಡಬಲು ಬೇಡ, ತ್ರಿಬಲು ಬೇಡ ಸರ. ನಿಮ್ಮ ಕಾಲ್ ಬೀಳ್ತೇನ್ರಿಪ್ಪ. ನನ್ನ ಮಗಳ ಸಾಲಿಗೆ ಹಚ್ಚದ್ರಿ ಅದು. ಅದನ್ನ ಏನಾರ ಹಿಂಗ್ ಕೊಟ್ಟೇನಂತ ಗುರ್ತಾತಂದ್ರ ನನ್ನ ಗಂಡಗ ಮನಿ ಬಿಟ್ಟು ಹೊರಗ ಹಾಕ್ತಾನ್ರಿ ಸರ. ಹೆಂಗಾರ ಮಾಡಿ ನನ್ನ ರೊಕ್ಕ ನನಗೆ ಕೊಡಿಸ್ರಿ ಯಪ್ಪ ಸಾಹೇಬ್ರ. ನಿಮ್ಮನ್ನ ನಂಬಿಯವ್ರಿ, ನಮ್ಮ ರೊಕ್ಕ ನನಗೆ ಕೊಡಿಸ್ರಿಪ್ಪ. ನನಗ್ ಬೇಕಂದ್ರೆ 80,000 ಬ್ಯಾಡ್ರಿ, 40,000 ಕೊಡಿಸ್ರಿ, ಅರ್ಧ ತಗೋತೇನ್ರಿ. ಅರೇ ಸಾಹೇಬ್ರಂದು ಅಣ್ಣ, ನಮ್ದಕ್ಕ ತಲೆಗೆ ಏನ್ ಬುದ್ಧಿಗ ಹೋಗಿಲ್ಲ, ಅದ್ದಿಗ ಬಂದಿತ್ತು. ಅದ್ ತಿರ್ಕಂದಕ್ಕ ನಂಬಿ ರೊಕ್ಕ ಕೊಟ್ಬಿಟ್ಟೇನ್ರಿ ಸರ. ನಮ್ದಕ್ಕ 10,000 ರೂಪಾಯಿ ನಮ್ಗೆ ಇಸ್ಕೊಂಡ್ ಕೊಟ್ಬಿಡ್ರಿ ಸಾಕ್ ನನಗ. ಥೋ, ನಿಮ್ಮಂತವ್ರು ಇರೋದ್ರಿಂದ ಪಾಪ ಪೊಲೀಸರಿಗೆ ತಲೆನೋವು. ರೊಕ್ಕ ಡಬಲ್ ಮಾಡಕ್ ಹೋಗ್ಯಾರ. ಹಾ, ಅದನ್ನ ನನ್ನ ಭೂಮಿ ತಾಯಿ ನಂಬಿ ಹಾಕಿದ್ರಂದ್ರ ಎಷ್ಟು ತಿಂದಿರಿ, ಎಷ್ಟು ಬಿಟ್ಟಿರಿ. ಇಂತದ್ ಬಿಡುದು, ಮನಿ ಹಾಡ್ರ ಹಿಂದ ಬೆನ್ನ ಹತ್ತುದು.
ನೀವ ನಾಲ್ಕು ಮಂದಿ ಏನ್ರಿ? ನಮಗ 200 ಮಂದಿಗೆ ನ್ಯಾಯ ಒದಗಿಸ್ಬೇಕು. ಅವ್ರನ್ನ ರೇಡ್ ಮಾಡಿದಾಗ ಉಸುರ್ ರೊಕ್ಕ ಸಿಕ್ಕಾವು. ಯಾರ್ಯಾರು ಎಷ್ಟೆಷ್ಟು ಅದಾವು ಎನ್ಕ್ವೈರಿ ಮಾಡಿ ಎಷ್ಟೆಷ್ಟು ಬರ್ತೈತಿ ಅಷ್ಟಷ್ಟು ಹಂಚ್ತೇವಿ. ಇದ್ದಿದ್ರಾಗ ಎಲ್ಲಾರ್ಗೆ ಆಗ್ಬೇಕ.
ಸರಿ, ರೇಡ್ ಮಾಡಿದಾಗ ಎಷ್ಟು ರೊಕ್ಕ ಸಿಕ್ಕೇತ್ರಿ?
ಬಾಳಿಲ್ ಬಿಡ್ರಿ ಅಕ್ಕಾರ, ಒಂದ್ 4 ಲಕ್ಷ ಸಿಕ್ಕೇತಿ.
ಸರ, ಹಂಗಾರ ನನ್ನ 40 ನನಗೆ ಒಳಗೆ ಕೊಟ್ಟು ಬಿಡ್ರಿ ಸರ, ಕೊಟ್ಟು ಬಿಡ್ರಿ. ಹೌದ್ ಬಿಡಪ್ಪ ರೊಕ್ಕ, ನೀನ ಒಬ್ಬಾಕೆ ಕೊಟ್ಟೇನ? ಇರ 4 ಲಕ್ಷದಾಗ ಡಿವೈಡೆಡ್ ಬೈ 200 ಮಾಡಿದ್ರ ತಲಿಗೆ ಒಂದ್ 2-2 ಸಾವಿರ ರೂಪಾಯಿ ಬರ್ತತ್ ನೋಡು. ತಲಿಗೆ 2-2 ಸಾವಿರ? ಯವ್ವ, 20,000ಕ್ಕೆ 2,000 ಬರ್ತೈತೆ. ಯವ್ವ, ನನಗ್ ನನ್ನ ಮನ್ಯಾಗ ಉಳಗಾಲಿಲ್ಲ ಯವ್ವ. ಇವತ್ತು ಮುಂಜಾನೆ ಕುಡ್ದಿದ್ದ ಚಾನ ಕಡೆ ಚಾ ಆತ ಯವ್ವ ನನ್ನ ಮನೆಯಂದ. ನಮ್ದಕ್ಕ 2,000 ತಗೊಂಡ್ ಏನ್ ಮಾಡ್ಬೇಕ್ರಿ? 10,000ದ ಲೋನ್ ಕಟ್ಟಬೇಕ. ನಮ್ದಕ್ಕ ಮುಂಡಿಗ ಮುಚ್ಕೊಂಡು ಹೊಂಟೈತ್ ನೋಡ್ರಿ.
ಅಕ್ಕಾರ, ಈಗಿರೋ ಪರಿಸ್ಥಿತಿಯೊಳಗ 2-2 ಸಾವಿರ ರೂಪಾಯಿ ತಗೋರಿ. ಆ ಹರಾಮ್ಕೋರ್ ನನ್ನ ಮಕ್ಕಳನ್ನ ಬೇಷಂಗ ಜಡ್ತಾ ಜಡದ ಏರೋಪ್ಲೇನ್ ಹತ್ಸಿದ್ವಿ ಅಂದ್ರೆ ಬಾಯ್ ಬಿಡ್ತಾರ. ಮತ್ತೆ ಎಲ್ಲೆಲ್ಲಿ ಏನೇನೈತಿ, ಯಾವ ಯಾವ ಪ್ರಾಪರ್ಟಿ ಐತಿ, ಎಷ್ಟು ಗಾಡಿ ಅದಾವು ಎಲ್ಲಾ ಕೂಡಿ ಮಾರ್ತೇವಿ. ಮಾರಿ ಮತ್ ರೊಕ್ಕ ಬಂದಿದ್ರಾಗ ಮತ್ತ ಅಟ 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 ತಲೆಗೆ ಹಂಚ್ತೇವಿ. ಅದಕ್ಕ ಎಲ್ಲಾರ್ಗೂ ನ್ಯಾಯ ಕೊಡೋದು ನಮ್ ಕರ್ತವ್ಯ ಐತಿ.
ಬಗನ ಅವ್ರ ಅಂತೇಳಿ ರೊಕ್ಕ ಇದ್ದಿದ್ದಿಲ್ಲ ಅಂದ್ರಿ.
ರೊಕ್ಕ ಇಲ್ಲ ಅಂದ್ರ ನಮಗೂ ಏನು ಮಾಡಕ್ಕಾಗೋದಿಲ್ರಿ. ಬಂದಟ್ ಬಂತು ತಗೊಂಡ್ ಕುಂದ್ರಿ.
ಲಕ್ಷ್ಮಕ್ಕ, ಮೀನಾಕ್ಷಿ, ಪಾರಕ್ಕ, ಪಾತವ 2-2 ಸಾವಿರ ಎಣಸ್ಕೊಂತೀರೋ ಏನ್? ಅದನ್ನು ನಾನ ಎಣಿಸಿ ಕೊಟ್ಟು ಹೋಗ್ಲು.
ಆತ್ ತಗೋರಿ, ಹೊಕ್ಕನ್ ನಾನು.
ಅಯ್ಯಯ್ಯೋ, ತಿರ್ಕನ್ ನಂಬಿ ಕೆಟ್ನ ಯವ್ವ, ನಾ ಕೆಟ್ನಿ. ಲಕ್ಷ್ಮಕ್ಕ, ರೊಕ್ಕ ಡಬಲ್ ಆಕೇತಂತೇಳಿ ಜೀವನಕ್ಕೆ ಆಧಾರ ಇದ್ದಿದ್ದೆ ಮಿಷನ್ ಮಾರ್ಬಿಟ್ನೆ ಯವ್ವ. ಡಿಜಿಟಲ್ ಮಿಷನ್ ತಗೊಂಡ್ರಾತಂತೇಳಿ ಏನ್ ಗತಿ ಬಂತ ಯವ್ವ? ಮಿಷನ್ ಹೋತು, ರೊಕ್ಕನು ಹೋತು, ಏನ ಯವ್ವ ಇದು? ಯವ್ವ ಲಕ್ಷ್ಮಕ್ಕ, 10 ವರ್ಷದಿಂದ ಬೆಣ್ಣೆ, ಹಾಲು, ಮೊಸರು ಏನು ಕೊಂಡಿಲ್ವೇ? ಪೈಸಾಕ್ ಪೈಸಾ ಪೈಸಾಕ್ ಪೈಸಾ ಕೂಡಿಸಿ ಬ್ಯಾಂಕ್ನಾಗ ಇಟ್ಟಿದ್ ತೆಗೆಸ್ಕೊಂಡು ಬಂದು ಅದ್ರ ಎಣಕ್ಕಿಟ್ನಲ್ಲ ಯವ್ವ. ತಂದು ಕೊಟ್ಟು ಹಾಲು ಮೊಸರು ತಿಂದಿದ್ದೆ ಅಂದ್ರ ಹೊಟ್ಟಿಗೆರ ಹತ್ತತಿತ್ತ. ಏನ್ ಗತಿ ಬಂತ ಯವ್ವ ನನವು? ನನ್ ರೊಕ್ಕ ಎಲ್ಲಿ ಹೋಗಿ ಹುಡುಕ್ಲೆ ಯವ್ವ, ಯಾರನ್ನ ಕೇಳಿ? ಅರೇ ಲಕ್ಷ್ಮೀಂದು ಅಕ್ಕ, ನಮ್ದಕ್ಕ ಮಕ್ಕಳ ಅರ್ಬಿಗ ಕೇಳಿದ್ರು, ಮತ್ತ ಕೊಡಸ್ತೇನಪ್ಪ ಮುಂದಿನ ವಾರ ಡಬಲ್ ಆಗಿಂದಂತ ಪಾಪ ಆಶೆಗ ತೋರ್ಸೇನ್ರಿ ಮಕ್ಕಳಗ. ಮತ್ತೆ ಹೋಗಿಂದ ಅವ್ವ ನಮ್ಗ ಅರ್ಬಿಗ ಬೇಕ ಅರ್ಬಿಗ ಬೇಕಂತ ಜಗಳ ಮಾಡ್ತಾರು. ನಮ್ದಕ್ಕ ರೊಕ್ಕನೂ ಹೋಗೈತ್ರಿ, ಡಬಲ್ಗನು ಆಗಿಲ್ಲ. ಏನ್ ಮಾಡ್ಬೇಕ್ರಿ ನಾನು ಮಕ್ಕಳಗ ಕಟ್ಕೊಂಡ? ಮಾಡಿದ್ದುಣ್ಣ ಮಾರಯ್ಯ.
ಇದೇನಾಗೈತ್ ನನ್ನ ಹೆಂಡತಿಗೆ? ಹಣಿಗೆ ಕೈ ಹಚ್ಕೊಂಡ್ ಕುಂತಾಳ. ಓ, ಈಗ ಅರ್ಥ ಆತ. ಹೆಣ್ಮಕ್ಳಿಗೆ ಕೂಳು ಬಾಳ್ ಬೇಕ, ಅದು ಟೈಮ್ ಸಿರ್ ಸಿಗ್ಲಿಕ್ರ ಕಂಗಾಲಾಕ್ಕಾರ. ಎದಕ್ ತಲೆ ಕೆಡಿಸ್ಕೊಂಡಿ? ತಗೋ, ತಂದ ಬಿಟ್ಟೆ, ಬಡ ಬಡ ಹಾಕೊಂಬರೋಕ್ ತಾಟ್ನ್ಯಾಗ.
ರೀ, ಇವ್ರ ಮುಂದೆ ತೆಗ್ಯಾಕ್ ಹೋಗ್ಬೇಡ, ಕಪ್ಚುಪ್ಪು ಒಳಗ್ ಒಯ್ದಿಡೋಗು.
ಆ, ತಿನ್ನಾಕ ಹಾಕೊಂಬರ್ಲಿ? ಹ್ಞೂ, ಹಾಕೊಂಬರ್ತೇನೆ ತಡಿ.
ಅಲ್ಲ ಮಾರಯ್ಯ, ಒಳಗಿಡು ಹೋಗ.
ಹ್ಞೂ, ಮತ್ತ ಐತೆಲ್ಲ, ಒಟ್ಟ 2,500 ರೂಪಾಯಿ ಆಗೈತ್ ನೋಡು ಹೋಟೆಲ್ನ್ಯಾಂದ ಉದ್ರಿನ. ಏನ ಇವತ್ ಸಂಜೆ ಮುಂದೆ ಎಟೊತ್ತಿದ್ರು ತಂದ್ ಕೊಡು ಅಂದಾನ ಕಾಕ.
ಆ, 2,500?
ನೀ ಏನು ತಲೆ ಕೆಡ್ಸ್ಕೊಬೇಡ, ಹೇಳಿ ಬಂದೇನಿ. ಹೋಗ ನೀನ, ನಿಂದೇನ್ ಜುಜ್ಬಿ 2,500? ಹಂಗು ಹಿಂಗು ನನ್ನ ಹೆಂಡತಿ ಶ್ರೀಮಂತ ಆಗಕ್ಕೆದಾಳ. ಬೇಕಾದಷ್ಟು ಇನ್ ಮೇಲೆ ಆರ್ಡರ ಆರ್ಡರ್ ನಿನಗ. ಇನ್ ಮೇಲೆ ಯಾರು ಬಂದ್ರು ನಮ್ಮ ಮನಿಗೆ ಹೋಟೆಲ್ನ್ಯಾಂದ ಅಂತ ಹೇಳ್ಯಾಳ. ಅದಕ್ಕ ನೀನ್ ನೋಡಿಲೆ, ಇನ್ನ ಸ್ವಲ್ಪ ದಿನಕ್ಕ ನಿಂದ ಹೋಟೆಲ್ ಖರೀದಿ ತಗೊಂತಾಳ ಅಂತಂದು ಹೇಳಿ ನಿನ್ನ ಹೊಗಳಿ 2,500 ರೂಪಾಯಿ ತಂದು ಕೊಡ್ತೇನೆ ಸಂಜೆಕ್ 5 ಗಂಟೆ ಮಟ ಅಂತ ಹೇಳಿ ಬಂದೆ.
ಏನಂದಿ? ಸಂಜೆಗೆ 5 ಗಂಟೆ ಕೊಡ್ಬೇಕಂತ? ಅಲ್ಲ, 20,000 ಹೋಗಿ 2,000 ಬರಾಕತ್ತತಿ. ಇದೇನ ಯವ್ವ ಶ್ರೀಮಂತಕ್ಕೇನಂತೇಳಿ ಇದ್ದಿದ್ ರೊಕ್ಕಾನು ತಿರ್ಕನಿ ಹಣಕ್ಕಿಟ್ಟೆ. ಹೋಟೆಲ್ನಾಗ 2,500 ರೂಪಾಯಿ ಉದ್ರಿನೂ ಮಾಡಿದೆ. ಯವ್ವ, ನನ್ನ ಬಾಳೆ ಸುಕುದ ಗುದಿಗೆ ಮುಳ್ಳು ಚುಚ್ಕೊಂಡೆ ಯವ್ವ, ಮುಳ್ಳು ಚುಚ್ಕೊಂಡೆ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.